ತಗ್ಗಿ ಬಗ್ಗಿ ಬಾಳು ಇಲ್ಲಿ ಎಲ್ಲ ನಿನ್ನೋರು, ಪ್ರೀತೋರಲ್ಲಿ ದೇವ್ರನ್ ಹುಡುಕು ಅಂದ್ರು ಅಣ್ಣೋರು. ಎಲ್ಲರಿಗೂ ಒಂದೊಂದು ಟ್ಯಾಲೆಂಟ್ ಕೊಟ್ಟಿರ್ತಾನೆ ದೇವ್ರು, ಅದನ್ ತಿಳಿದು ನುಗ್ಗಿ ನೋಡು ನಿಂದೆ ದರ್ಬಾರು. ಸಾಧನೆ ಮಾಡೋ ಮನುಷ್ಯ ಹುಡ್ಕೋ ನೀನು ಭವಿಷ್ಯ, ಬಿಟ್ಟು ಬಿಡು ಆಲಸ್ಯ, ಇಟ್ಕೋ ಒಳ್ಳೆ ಅಭ್ಯಾಸ, ಉಪದೇಶ ಮಾಡ್ತಾ ಕೇಳು ಉಪಾಧ್ಯಕ್ಷ.
ಈ ಒಂದು ಉಪಾಧ್ಯಕ್ಷರು ಸ್ಥಾನಕ್ಕೆ ನಮ್ಮ ಯಶವಂತಪುರ ಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತು ಮಿನಿಸ್ಟರ್ ಆದಂತಹ ಎಸ್ ಟಿ ಸೋಮಶೇಖರ್ ಸಾಹೇಬರಿಗೆ ಈ ಕೃತಜ್ಞತೆ ಸಲ್ಲುತ್ತದೆ. ಅವರ ಆಶೀರ್ವಾದದೊಂದಿಗೆ ನಾನು ಈ ದಿನ ಉಪಾಧ್ಯಕ್ಷನಾಗಿ ಈ ಚುಂಚನಕುಪ್ಪೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಮತ್ತು ಅವರ ಆದೇಶದಂತೆ ನಾವು ಚುಂಚನಕುಪ್ಪೆ ಗ್ರಾಮ ಪಂಚಾಯಿತಿಯಲ್ಲಿ ಏನು ನೀರು, ನೈರ್ಮಲ್ಯ, ಸ್ವಚ್ಛತೆ ಮತ್ತು ಆರೋಗ್ಯ ಮತ್ತು ಬಡವರು ಅವರ ಕೂಗುಗಳಿಗೆ ಓಗೊಟ್ಟು ನಾವು ಎಲ್ಲ ಥರ ಕೆಲಸಗಳನ್ನ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿ, ಮತ್ತು ನನ್ನ ಒಂದು ಈ ಗ್ರಾಮ ಪಂಚಾಯತ್ ಸದಸ್ಯರುಗಳು, ನನ್ನ ಸದಸ್ಯರುಗಳು ಮತ್ತು ಅಧ್ಯಕ್ಷರು ಮತ್ತು ನಮ್ಮ ಊರಿನ ಜನತೆ, ಗ್ರಾಮ ಪಂಚಾಯತಿ ಜನತೆಗೆ ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸುತ್ತಾ ಅವರ ಕೂಗುಗಳನ್ನು ಕೇಳಿ ನೆರವು ಮಾಡ್ತೀನಿ ಅಂತ ಹೇಳ್ತಾ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಚುಂಚನಕುಪ್ಪೆ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರ ಚುನಾವಣೆ ನಡೀತು. ಅದು ಎಲ್ಲ ಸಹ ಸದಸ್ಯರು ಮತ್ತು ನಮ್ಮ ಮಾಜಿ ನಿಕಟಪೂರ್ವ ಸಹಕಾರ ಸಚಿವರು ಹಾಗೂ ಜನಪ್ರಿಯ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರ ಆದೇಶದಂತೆ ಎಲ್ಲ ಸದಸ್ಯರು ಮತ್ತು ಮುಖಂಡರು ಎಲ್ಲರೂ ಒಗ್ಗಟ್ಟಾಗಿ ಬಂದು ಅವಿರೋಧವಾಗಿ ಸುಕುಮಾರ್ ಅವರನ್ನು ಆಯ್ಕೆ ಮಾಡಿದ್ದಾರೆ. ಜೊತೆಗೆ ಅವರ ಆಶಯದಂತೆ ಏನು ಎಸ್ ಟಿ ಸೋಮಶೇಖರ್ ಅವರು ಏನು ಮಾರ್ಗದರ್ಶನ ಕೊಡ್ತಾರೆ ಅದರ ಆಶಯದಂತೆ ನಾವೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಮತ್ತು ಎಲ್ಲರಿಗೂ ಕೂಡ ನಾವು ಸಮಾನವಾಗಿ ಕಾಣಬೇಕು ಅನ್ನೋದು ನಮ್ಮ ಎಲ್ಲರ ಧರ್ಮ. ಮತ್ತು ನಮಗೇನು ಗ್ರಾಮ ಪಂಚಾಯತಿನಲ್ಲಿ ಕೆಲಸ ನಡೀತಾ ಇದೆ, ಎಲ್ಲ ಕೆಲಸಕ್ಕೂ ಕೂಡ ಉತ್ತೇಜನ ಕೊಟ್ಕೊಂಡು ಬೇಗ ಯಾವುದೇ ಸಮಸ್ಯೆ ಇಲ್ದಂಗೆ ನಡ್ಸ್ಕೊಂಡು ಹೋಗ್ತೀವಿ ಅಂತ ನಾನು ಅವ್ರಿಗೆ ಶುಭ ಹಾರೈಸ್ತೀನಿ. ಅವ್ರು ತುಂಬ ಒಳ್ಳೆಯ ಕೆಲಸ ಮಾಡಲಿ. ಅವರು ನಮ್ಮೆಲ್ಲರ ಒಂದು ಹಿರಿಯರಿದ್ದಾರೆ, 2 ಸಾರಿ ಮೆಂಬರ್ ಆಗಿದ್ದಾರೆ. ಹಾಗಾಗಿ ನಮ್ಮ ಎಲ್ಲ ಸದಸ್ಯರುಗಳು ಸಹ ಅವ್ರಿಗೆ ಇದನ್ನು ಸಪೋರ್ಟ್ ಮಾಡಿದ್ದಾರೆ. ಹಂಗಾಗಿ ಒಳ್ಳೆಯದಾಗಲಿ.
ಇವತ್ತು ಆಯ್ಕೆ ಆಗಿರೋಂಥ ನನ್ನ ಸ್ನೇಹಿತರಾದ ಸುಕುಮಾರ್ ಅವ್ರಿಗೆ, ಉಪಾಧ್ಯಕ್ಷರಾಗಿರೋರಿಗೆ ಅಭಿನಂದನೆ ಸಲ್ಲಿಸ್ತಾ, ಇದಕ್ಕೆಲ್ಲ ಕಾರಣಕರ್ತರಾದಂಥ ನಮ್ಮ ರಾಜಕೀಯ ಗುರುಗಳೇ ಅಂತ ಹೇಳ್ಬೋದು. ಇಡೀ ನಮ್ಮ ಯಶವಂತಪುರ ಕ್ಷೇತ್ರದ ದೈವ ಅಂತಲೇ ಆರಾಧಿಸ್ತೀವಿ ನಾವು. ಅಭಿವೃದ್ಧಿಲಿ ಇಡೀ ಕರ್ನಾಟಕದಲ್ಲಿ ಮುಂಚೂಣಿಯಲ್ಲಿರುವಂಥ ನಮ್ಮ ನಾಯಕರು ಎಸ್ ಟಿ ಸೋಮಶೇಖರ್ ಅವ್ರ ಹೆಸರು ಹೇಳಬೇಕು ಅಂದರೆ ಒಂಥರ ರೋಮಾಂಚನ ಆಗುತ್ತೆ. ಅವರ ಮಾರ್ಗದರ್ಶನದಲ್ಲಿ ಇವತ್ತು ನಮ್ಮ ಪಂಚಾಯತಿಲಿ ಅಭಿವೃದ್ಧಿ ಆಗಲಿ, ಯಾವುದೇ ಒಬ್ಬರು ವ್ಯಕ್ತಿಗೆ ಒಳ್ಳೆ ವ್ಯಕ್ತಿಗೆ ಅಧಿಕಾರ ಕೊಡೋದಾಗಲಿ, ಅದನ್ನ ಎಲ್ಲದರ ಥರದಲ್ಲಿ ನಿಭಾಯಿಸ್ಕೊಂಡು ಅವ್ರ ಮಾರ್ಗದರ್ಶನದಲ್ಲಿ ಬರ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲೂ ಅದೇ ಮಾರ್ಗದರ್ಶನದಲ್ಲಿ ಅವ್ರ ಹಿಂದೆಗಡೆ ಹೆಜ್ಜೆ ಹಾಕ್ತಾ ನಾವು ಅವ್ರಿಗೆ ಜೊತೆಯಾಗಿರ್ತೀವಿ ಅಂತ ಹೇಳ್ತಾ, ಮತ್ತು ಇವತ್ತಾಗಿರುವಂಥ ಉಪಾಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೇನೆ.
ಕೇಳೋ ಶಿಷ್ಯ ವಿದ್ವೇಷ 12 ವರ್ಷ ಅಂತ ಒಬ್ರು ಹೇಳೋರಪ್ಪ ಮಹಾಪುರುಷ.
ನಾನ್ ಸೈಲೆಂಟ್ ಆಗಿದ್ರೆ ರಾಮ, ವೈಲೆಂಟ್ ಆದ್ನೋ.
ಗೆದ್ದು ನೀನು ಕಟ್ಟೌಟಾಗು, ಎಲ್ಲರಿಗೂ ಫೇವ್ರೇಟ್ ಆಗು. ದುಶ್ಮನಿಗೂ ಟೀಚರ್ ಆಗು, ಪ್ರೀತರಿಗೆ ಫ್ಯೂಚರ್ ಆಗು. ಅದೃಷ್ಟದ ಆಟದಲ್ಲಿ ಏಳು ಬೀಳು ಕಾಮನ್ನು, ನಿನ್ನ ಅಳ್ದು ತೂಗೋರಿಗೆ ಆಗು ಲೆಸನ್ನು. ಬಿದ್ರು ಕಲ್ಲು ನೂರೆಂಟು, ಅದ್ರಲ್ಲೇನೆ ಮನಕಟ್ಟು, ಏನೇ ಆದ್ರೂ ಎಡವಟ್ಟು, ಕೂರ್ಲೇ ಬೇಡ ತಲೆಕೆಟ್ಟು, ಹುಡುಕ್ ಬೆಂಕಿ ಬಿದ್ದಾಗ್ಲೇನೆ ಹಾರೋದ್ ರಾಕೆಟ್ಟು.
ಯಾರಾದ್ರೂ ತಪ್ಪು ಮಾಡಿದ್ ಕಂಡ್ರೆ ಶಿಕ್ಷೆ ಕೊಡೋಂಥ ಗಂಡಸು ಕಣ ನಾನು.
ಖದರ್ರಾಗೆ ಬದುಕು ಏನೇ ಆದ್ರೂ ಟ್ರಬಲ್ಲು ಅಂತ ನಮ್ಗೆ ಹೇಳ್ಕೊಟ್ಟವ್ರೆ ನಮ್ಮ ರೆಬೆಲ್ಲು.
ಲೇ, ಮಾತೃಭಾಷೆ ಬಿಟ್ಟವರು ಮೂರು ಬಿಟ್ಟವ್ರಿಗಿಂತ ಮೂರ್ಖರು ಏನೋ.
ಲೇ ಡೌಟ್ ರಾಜ, ನಾನ್ ಡೌಟೇ ಕಣಿಲ್ಲ ಕಣ. ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ನೊಂದೋರಿಗೆ ಸ್ಫೂರ್ತಿಯಾಗು, ನಿನ್ನವರಿಗೆ ಕೀರ್ತಿಯಾಗು.
ರಾಜ ಆಗ್ಬೇಕು ಅಂತ ಆಸೆ ಇದ್ರೆ ರಾಜ್ಯನ ಗೆಲ್ಲೋ ತಾಕತ್ತಿರ್ಬೇಕು.
ಮನಗೆ ಒಳ್ಳೆ ಮಗ ನೀನಾಗು, ಕಷ್ಟಕ್ಕಾಗೋ ಗೆಳೆಯಾಗು. ಸ್ವಾಭಿಮಾನ ನಿನ್ನ ಸ್ವತ್ತು ಬಿಟ್ಕೊಡ್ಬೇಡ ಯಾವತ್ತು, ಅಳತೆ ಮೀರಿ ಬೆಳೆದು ತೋರ್ಸು ನಿನ್ನ ತಾಕತ್ತು.
ದುಡ್ಡು ಇವತ್ತು ಕಳೆದಿಲ್ಲ ರೀ ನಾನು, 30 ವರ್ಷದಿಂದ ಬರೀ ಕಳ್ಕೊಂಡೇ ಬಂದಿರೋದು ನಾನು. ಬೇಸರ ಇಲ್ವೋ ಇಲ್ಲ, ಮತ್ತೆ ಗೆಲ್ತೀನಿ ಅನ್ನೋ ಆವೇಶ ಇದೆಯಲ್ಲ ನನ್ನಲ್ಲಿ, ಆಸೆ ಯಾವತ್ತೂ ಕಡಿಮೆ ಆಗಲ್ಲ.
ಧೈರ್ಯವಾಗಿ ಮುಂದೆ ನುಗ್ಗು, ತಡೆಯೋರು ಯಾರು? ಸಾಯೋಕ್ ಮುಂಚೆ ಸಾಧಿಸು ಅಂದ್ರು crazy star.
Watch out, guys. This is just a beginning. This is just a beginning.